ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಇಂದು ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಅರವತ್ತೆರಡನೇ ಮಠವಾಗಿ ನಾನು ಬಂದಿರುವಂತಹ ಒಂದು ರಾಯರ ದರ್ಶನ ವಿಠಲನ ಒಂದು ಮಂದಿರವಾದಂತಹ ರಾಜಾಜಿನಗರದಲ್ಲಿ ಇರುವಂತಹ ಒಂದು ವಿಠಲನ ಮಂದಿರಕ್ಕೆ ಬಂದೇನೆ. ಅಲ್ಲಿಯೇ ಶ್ರೀ ಗುರು ಸಾರ್ವಭೌಮರಾದಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯದಿರುವಂತಹ ಗುರು ಸಾರ್ವಭೌಮರು ನೆಲೆಸಿದ್ದಾರೆ. ಬನ್ನಿ ದರ್ಶನವನ್ನ ಮಾಡಿ ಇಲ್ಲಿಯ ಒಂದು ಸ್ಥಳ ಮಹಿಮೆ ಹಾಗೂ ಎಲ್ಲಾ ಪೂಜಾ ಕೈಂಕರ್ಯವನ್ನ ನಾನು ವಿವರಿಸ್ತಾ ಹೋಗ್ತೇನೆ. ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತಯವ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತ ಸ್ಮರೇತು ತೇನ ವಿಘ್ನಂ ಪ್ರಣಶಂತಿ ಸಿದ್ಧಂತ ಮನೋರಥ ಮುಖೋಪಿ ಪ್ರಸಾದೇನ ಮುಕುಂದಶನಾಯಿತೆ ರಾಜರಾಜಾಯಿತೆ ರಾಘವೇಂದ್ರಂ ತಮಾಶ್ರಯ. ಶ್ರೀ RaghavendraSwamy ಗುರು ಸಾರ್ವಭೌಮನ ನೆನೆಯುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಅರವತ್ತೆಂಟನೇ ದರ್ಶನವನ್ನ ಶ್ರೀ ರಾಘವೇಂದ್ರ ಒಂದು ಮಂದಿರದಲ್ಲಿ, ಅಂದರೆ ವಿಠಲ ಮಂದಿರದಲ್ಲಿ ನಾವಿಲ್ಲಿ ಅರವತ್ತೆರಡನೇ ದರ್ಶನವನ್ನ ರಾಯರ ಸಮೇತ ವಿಠಲ ಸ್ವಾಮಿಗಳು ಕೂಡ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಕಾರಣ ಒಂದೊಂದು ದರ್ಶನದಲ್ಲಿ ನಾವು ಒಂದೊಂದು ಕಲಿತಾ ಹೋಗ್ತಾ ಇದ್ದೇವೆ. ಅದರಂತೆಯೇ ಪ್ರತಿಯೊಂದು ಮಠದಲ್ಲೂ ಒಂದು ಕಾರಣ ಇದ್ದೇ ಇರುತ್ತೆ. ಯಾವುದೇ ಕಾರಣವಿಲ್ಲದೆ ಒಂದು ಮಠ ಉದ್ಭವ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತೆಯೇ ಆ ಒಂದು ಅಲೆದಾಟದಲ್ಲಿ ನಾವೊಂದು ಸಂಕಲ್ಪವಾಗಿ ತೆಗೆದುಕೊಂಡು ಶ್ರೀ ರಾಘವೇಂದ್ರ MatadaDarshana Sankalpa ಅಂತೇಳಿ ಅರವತ್ತೆಂಟನೇ ಮಠವನ್ನ ಗುರು ರಾಯರನ್ನ ಅವರ ಪಾದ ಮುಟ್ಟುವಂತಹ ಕೆಲಸ ಮಾಡ್ತಿದ್ದೇವೆ. ಬನ್ನಿ, ಈ ಒಂದು ಸ್ಥಳದ ಮಹಿಮೆ ಹಾಗೂ ಇಲ್ಲಿನ ಒಂದು ಕೈಂಕರ್ಯವನ್ನ ಎಲ್ಲವನ್ನ ನಮ್ಮ ಗುರುಗಳ ಅವರೊಂದಿಗೆ ನಾವು ಕೇಳಿಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಒಂದೇನಂದ್ರೆ Rayarabhaktha ಚಾನಲ್ ಉದ್ಭವ ಆದದ್ದು ಒಂದು ಆಕಸ್ಮಿಕವಾಗಿ, ಅಂದ್ರೆ ವೈಯಕ್ತಿಕವಾಗಿ ನಾನೊಂದು ರಾಯರ ದರ್ಶನ ಮಾಡಬೇಕು ಪ್ರತಿ ಗುರುವಾರ ಅಂತೇಳಿ ಪ್ರಾರಂಭವಾಗಿದ್ದು. ಇದು ಯಾಕೆ ನಾನೊಬ್ಬನೇ ಪುಣ್ಯ ತಗೋಬೇಕು, ಪ್ರತಿಯೊಬ್ಬರಿಗೂ ಒಂದು ದರ್ಶನ ಮಾಡಿ ತೋರಿಸುವಂತಹ ಪುಣ್ಯ ಅವರು ಕೂಡ ಹೋಗ್ಲಿ ಅಂತೇಳಿ ಪ್ರಾರಂಭವಾಯಿತು. ಇವತ್ತು ಈ ಒಂದು ವಿಠಲ ಮಂದಿರದಲ್ಲಿ ನೆಲೆಸುವಂತಹ ರಾಯರನ್ನ ದರ್ಶನ ಮಾಡುವಂತಹ ಭಾಗ್ಯ ನಮಗೆ ಈ ಒದಗಿ ಒದಗಿ ಬಂದಿದೆ. ನಿರಂತರವಾಗಿ ಒಂದು ಆರು ತಿಂಗಳಿಂದ ಆಕ್ಚುಲಿ ನಿಮ್ಗೆ ಕಾಂಟ್ಯಾಕ್ಟ್ ಆಗಿದೆ ಅನ್ಸುತ್ತೆ. ಸೊ ಇವತ್ತು ಬರ್ಲಿಕ್ಕೆ ನಿಮ್ಗೆ ಸಾಧ್ಯ ಆಯ್ತು. ಯಾಕಂದ್ರೆ ಪ್ರತಿ ಸತಿನೂ ನಮ್ಗೆ ಒಂದು ರಾಯರು ಪದೇ ಪದೇ ಹೇಳೋದಂದ್ರೆ ನಾನ್ ಕರೆದಾಗ ಬಾ ಅಂತ ಹೇಳಿನೇ ಹೇಳೋದು, ನೀನ್ ಕರೆದಾಗಲ್ಲ ನಾನ್ ಕರೆದಾಗ ಬಾ ಅಂತ ಹೇಳಿ ನನ್ಗೆ ಎಷ್ಟೊಂದ್ ಸತಿ ಅನುಭವ ಆಗಿದೆ. ಇದು ಕೂಡ ಅದ್ರಲ್ಲಿ ಒಂದು ಸೇರುತ್ತೆ. ಸೊ ಈ ಒಂದು ವಿಠಲ ಮಂದಿರದ ಒಂದು ಇತಿಹಾಸ ಮತ್ತೆ ಹೇಗೆ ಏಕೆ ಪ್ರಾರಂಭವಾಯಿತು ಅನ್ನೋದು ಹೇಳೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪಾಪಾವಲಿ ಪಾಟನ ಪಟ್ವಪಾಂಗ ಶ್ರೀಪಾಣಿ ಪದ್ಮಾಂಕೃತ ಗೋ ಗೋಪಾಲ ಬಾಲ ಕೃಪಯಾ ಸ್ನಹ ಶ್ರೀಪಾಂಡುರಂಗೋಭೂ ಸುಪ್ರಸನ್ನ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ವಿಠ್ಠಲ ಮಂದಿರ ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ, ನೈನ್ಟೀನ್ ಏಯ್ಟಿ ಏಯ್ಟ್, ಮೂವತ್ತಾರು ವರ್ಷ ಆಗ್ತಾ ಬಂತು. ನಾವು ಮೊದಲು ಮನೇಲಿ ಆರಾಧನೆ ಮಾಡ್ತಾ ಇದ್ವಿ. ಮೊದಲಲ್ಲಿ ಆರಾಧನೆ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಪ್ರತಿಯೊಂದು ಸತಿ ಮಾಡ್ತಿತ್ತು. ಪ್ರತಿಷ್ಠಾಪನೆ ಇನ್ನೂ ಆಗಿರಲಿಲ್ಲ. ಆಮೇಲೆ ರಾಯರೇ ನಮ್ಮ ತಂದೆಗೆ ಸ್ವಪ್ನದಲ್ಲಿ ಬಂದು ನಾನು ಬರ್ತೀನಿ ಜಾಗ ಕೊಡು ಅಂತ ಹೇಳಿ ಮಾಡಿದ್ರು. ನಮ್ಮ ತಾತ ಅವರಿದ್ದರು. ನಮ್ಮ ತಾತ ಅವರು ಈ ಜಾಗ ನಮ್ಮ ತಾತ ಅವರದಿದು.
ಹಾ ಸರಿ,
ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿ.
ಐವತ್ತೆಂಟು.
ಅವ್ರು ಬಂದು ಡಿ ಎನ್ ಮೂರ್ತಿರಾವ್ ಅಂತ ಅಂದ್ಬಿಟ್ಟು ಅವರು ಅವರು ಮೇಕಪ್ ಆರ್ಟಿಸ್ಟು. ಫ ಹಿಂದೆ ಈ ಸತಿ ಸುಲೋಚನಾ ಅಂತ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಲಿ ಫಸ್ಟ್ ಪಿಕ್ಚರ್ ಬಂತಲ್ಲ, ಅವಾಗ ಹೀರೋ ಆಗಿ ಪಾಠ ಮಾಡಿದ್ದಾರೆ.
ಹಾ ಹಾ ಹಾ
ಅವರು ಕಷ್ಟಪಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ನಾಟಕದ ಸಂಪಾದನೆ ಮಾಡಿ ಮಾಡಿ ಈ ಸ್ಥಳವನ್ನು ಕೊಂಡ್ಕೊಂಡಿದ್ದರು.
ಸರಿ
ಆಮೇಲೆ ನೆಕ್ಸ್ಟ್ ನಮ್ಮ ಹಾಗೆ ಪರಿ ಬಂತು. ಆಮೇಲೆ ನಮ್ಮ ತಂದೆಯವರು ಸ್ವಪ್ನದಲ್ಲಿ ಬಂದಾಗ ಅವ್ರು ಇದ್ಕೊಂಡು ಅವ್ರು ಹೇಳಿದ್ರು, ಈ ಥರ ಇದು ಬರ್ತೀನಿ ಜಾಗ ಕೊಡು ಅಂತಂದ್ಬಿಟ್ಟು. ಹಾಗೆ ಪ್ರೇರಣೆ ಆಯಿತು. ಹಾಗೆ ಚಿಕ್ಕದಾಗಿ ಶುರುವಾಯಿತು. ಎಲ್ಲ ಒಂದು ನೂರು ನೂರು ರೂಪಾಯಿ, ಒಂದು ಐದು ಜನ ಆರು ಜನ ನೂರು ನೂರು ರೂಪಾಯಿ ಹಾಕಿ ಶುರು ಮಾಡಿದ್ವಿ.
ಸರಿ
ಮಠನ ಆರಾಧನೆ ಮಾಡ್ಬೇಕಂತ ನೂರು ನೂರು ರೂಪಾಯಿ ಶುರು ಮಾಡಿದ್ವಿ.
ಇದು ಈ ಸ್ಟೇಜಿಗೆ ಬಂದಿದೆ. ದೇವರ ಅನುಗ್ರಹ, ಭಕ್ತಾದಿಗಳ ಸಹಕಾರ ಎಲ್ಲ ಸೇರಿ ಈ ಮಟ್ಟಕ್ಕೆ ಬಂದಿದೆ.
ಹೌದು.
ಇದು ಪೇಜಾವರ ಸ್ವಾಮಿಗಳು ಪ್ರತಿಷ್ಠಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ ಆಗಿರೋದು. ಇದು ಪ್ರಾಣದೇವರೆರಡು ಆಗಿದ್ದು ಅದಾಗಿದ್ದು.
ಹಾ
ಅದಾದಮೇಲೆ ತೊಂಬತ್ತ ಏಳನೇ ಇಸ್ವಿನೋ ತೊಂಬತ್ತೈದನೇ ತೊಂಬತ್ತೇಳನೇ ಇಸ್ವಿ ಅನಿಸುತ್ತೆ ದುರ್ಗಾದೇವಿ ಪ್ರತಿಷ್ಠಾಪನೆ ಆಯಿತು. ಆಮೇಲೆ ವಿದ್ಯಾಮಾನ್ಯ ತೀರ್ಥರು ಗಣೇಶ ಸುಬ್ರಹ್ಮಣ್ಯ ಪ್ರತಿಷ್ಠಾಪನೆ ಮಾಡಿದ್ರು, ಬಂದಿದ್ರು.
ಸರಿ
ಆಮೇಲೆ ವಿಜ್ಞಾನ ನಿಧಿಗಳು ಶ್ರೀಪಾದರಾಜ ಮಠರವರು ಈಶ್ವರ ಪಾರ್ವತಿ ನವಗ್ರಹ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸರಿ.
ಆಮೇಲೆ ಈಗ ತೊಂಬತ್ತ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೈದನೇ ಇಸ್ವಿ ಹದಿನೈದನೇ ಇಸ್ವಿಲಿ ಪಾಂಡುರಂಗ ಬಂದ. ನಮ್ಮಪ್ಪ, ನಮ್ಮ ತಾಯಿ, ನಮ್ಮಮ್ಮ, ನಮ್ಮಪ್ಪನ ಪಾ ಆರಾಧ್ಯ ದೇವ ಪಾಂಡುರಂಗ.
ಹ್ಮ್
ಸೊ ಹಾಗಾಗಿ ಅದು ಪಾಂಡುರಂಗ ಬರೋದಕ್ಕೆ ಒಂದು ಕಾರಣವಾಯ್ತದು. ಆರಾಧನೆ ಪ್ರತಿ ವರ್ಷ ಆರಾಧನೆ ನಡ್ಕೊಂಡು ಹೋಗ್ತೀವಿ, ಮದ್ದು ನವಮಿ ಮಾಡ್ತೀವಿ, ಆಮೇಲೆ ಶಿವರಾತ್ರಿ ಮಾಡುತ್ತೆ, ರಾಯರದ್ದು ಹ್ಯಾಪಿ ಬರ್ಡೇ ಅಂದರೆ ವರ್ಧಂತಿ ವರ್ಧಂತಿ ಮಾಡ್ತೀವಿ.
ಹ್ಮ್ ವರ್ಧಂತಿ ಮಾಡು.
ಹಾಗಾಗಿ ಅದೇ ಅದೇ ಹೇಳ್ದಂಗೆ ಎಲ್ಲ ದೇವರ ಅನುಗ್ರಹ, ರಾಯರ ಕರುಣೆ ಪ್ಲಸ್ ಆಮೇಲೆ ಭಕ್ತಾದಿಗಳ ಸಹಕಾರ ಈ ಕಾರ್ಯಕ್ಕೆ ಈ ಸ್ಟೇಜಿಗೆ ಬಂದು ನಿಂತಿದೆ.
ಹೌದು
ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷಕ್ಕೆ ಇಪ್ಪತ್ತು ಸಿಲ್ವರ್ ಜೂಬ್ಲಿ ಆಗ್ತದೆ ಅಂತ ಅಂದ್ಬಿಟ್ಟು ಬಿಲ್ಡಿಂಗ್ ಮಾಡಬೇಕು ಅಂತ ಪ್ರೇರಣೆ ಆಯಿತು. ರಾಯರು ಮಾಡಿಸ್ಕೊಂಡ್ರು, ಅವ್ರ ಮನೇನ ಅವರೇ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಇದಕ್ಕೆ ಕಾರಣ ಕರ್ತರು ಸಾಕಷ್ಟು ಭಕ್ತಾದಿಗಳಿದ್ದಾರೆ.
ಹೌದು
ಅದ್ರಲ್ಲಿ ವಿಷಯ ಹೇಳ್ಬೇಕಂತಂದ್ರೆ ಫಸ್ಟ್ ಹತ್ರ ನಮ್ಮ ಬದ್ರಿ ಬದ್ರಿ ಅಣ್ಣ ಅಂತಿದ್ದಾರೆ ಒಬ್ರು ಇದ್ದಾರೆ, ನಮ್ಮರು ಇದ್ದಾರೆ.
ಹೌದು
ಅವರು ಒಂದು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿದ್ದಕ್ಕೆ ಅವ್ರ ಸಹಕಾರ ಕೊಟ್ಟು, ಅವ್ರ ಫ್ರೆಂಡ್ ರಂಗನಾಥ್ ಅಂತಿದ್ದಾರೆ, ಅವರೆಲ್ಲ ಆರ್ಕಿಟೆಕ್ಟ್ ಅವರುಗಳು, ಆಮೇಲೆ ಹೆಗ್ಡೆ ಅಂತಿದ್ದಾರೆ, ಅವರುಗಳೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ನಡೆಸ್ಕೊಟ್ಟಿದ್ದಾರೆ.
ಹೌದು
ವಿಜೃಂಭಣೆಯಾಗಿ ಎಲ್ಲ ನಡೆಯುತ್ತೆ ಅಷ್ಟೇ.
ಹೌದು.
ಏನು ಹೇಳ್ಬೇಕಂದ್ರೆ ಭಕ್ತಾದಿಗಳಿಂದ ನಡೀತಾ ಇರೋದು ಅವ್ರಿಗೋಸ್ಕರನೇ. ಕೆರೆ ನೀರು ಕೆರೆಗೆ ಚೆಲ್ಲಿ, ಅವರು ಬ ಅವ್ರು ಏನು ಮಾಡಿರ್ತಾರೆ, ಅವ್ರು ಏನು ಬಂದಿರುತ್ತೆ, ಭಕ್ತಾದಿಗಳು ಏನು ಕೊಡ್ತಾರೆ ಅದನ್ನು ಜನಗಳಿಗೆ ಸದ್ವಿನಿಯೋಗ ಮಾಡೋದು. ಇದು ನಮ್ಮ ಒಂದು ಉದ್ದೇಶ, ನಮ್ದು ನಮ್ದು ಇದು ಉದ್ದೇಶ ನಮ್ದು
ನಮ್ಮ ಒಂದು ಕೆಲಸ ಉದ್ದೇಶ, ಒಂದು ಈ ಜನ್ಮದ ಒಂದು ಒಂದು ಕಾರ್ಯ ಆಸಕ್ತಿ ಮಾಡ್ಲೇಬೇಕು.
ಸಕೃತ. ಹೌದು ಹೌದು ಹೌದು.
ಸೊ ಈ ತರ ಹೇಳಕ್ ಹೋದ್ರೆ ಒಂದು ಮಠ ಆಗ್ಲಿ, ಒಂದು ಧಾರ್ಮಿಕ ಏನಂದ್ರೆ ಒಬ್ಬರಿಂದ ಮಾಡಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರು ಸೇರ್ಕೋಬೇಕು. ಅದ್ರಲ್ಲಿ ಅರ್ಚಕರಾಗಿರ್ಬೋದು, ಅಲ್ಲಿನ ಒಂದು ಕಾರ್ಯದರ್ಶಿಗಳು, ಮತ್ತೆ ಮುಖ್ಯವಾಗಿ ಭಕ್ತರು ಭಕ್ತರು ಕೂಡ ಅಲ್ಲಿ ಬಂದು ಅಲ್ಲಿನ ಒಂದು ದೇವತೆಗಳನ್ನ, ಗುರು ರಾಯರನ್ನ ನೆನೆಸಿದಾಗ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ತೀರ್ಸ್ಕೊಂಡು ಮತ್ತೆ ಬರ್ಬೇಕು ಅವ್ರು. ಅಂದ್ರೆ ದುಃಖದಿಂದ ಬಂದವ್ರು ಮತ್ತೆ ಖುಷಿಯಾಗಿ ಬರ್ಬೇಕು. ಬರೀ ದುಃಖದಿಂದನೇ ಹೋಗ್ಬಿಟ್ಟು ಮತ್ತೆ ದುಃಖದಲ್ಲೇ ಇರಬಾರ್ದು. ದುಃಖದಿಂದ ಬಂದು ಮತ್ತೆ ಖುಷಿಯಾಗಿ ಬಂದು ನಿನ್ಗೆ ನಾನ್ ನಿನ್ನ ಪಾದಕ್ಕೆ ಬಿದ್ದೀನಿ ಸ್ವಾಮಿ, ನಿನ್ನನ್ನು ಸಂತೋಷ ಪಡಿಸಿದ್ಯಾ, ತಗೋ ನನ್ನ ಕೈಲಾದಷ್ಟು, ಅಂದ್ರೆ ನೀನು ಕೊಟ್ಟಿರೋದು ನಿನಗೆ ಕೊಡ್ತೀನಿ ಅಂತ ಹೇಳಿ ಕೊಟ್ಟಾಗ ಅದೊಂದು ಅರ್ಥಪೂರ್ಣ ಬರುತ್ತೆ. ಅಂತೆಯೇ ಶ್ರೀ ರಾಘವೇಂದ್ರ ಮಠದ ದರ್ಶನದಲ್ಲಿ ಒಂದೊಂದು ಕಲಿತಾ ಒಂದೊಂದು ಮೆಟ್ಟಿಲನ್ನ ಹತ್ತುತ್ತಾ ಬರ್ತಾ ಇದೆ. ಅಂತೆಯೇ ಈ ಒಂದು ವಿಠಲ ಮಂದಿರ, ವಿಠಲ ಮಂದಿರ ಅಂದ್ರೆ ವೈಜ್ಞಾನಿಕವಾಗಿ ವಿಠಲನ ಹೆಸರು ಹೇಳಿದ್ರೆ ನಮ್ಗೆ ಹೃದಯ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ವಿಠಲ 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 ಅಂತ ಹೇಳಿದಾಗ ನಮ್ಮ ಹೃದಯ ತುಂಬಾ ಆಕ್ಟಿವ್ ಆಗಿರುತ್ತೆ. ಅಂತೆಯೇ ವಿಠಲನ ನಾಮ ಹೇಳಿದಾಗ ನಮ್ಮ ಈ ದೇಹ ಏನಿರುತ್ತೆ ನಾವೆಲ್ಲ ಮರ್ತೋಗ್ಬಿಡ್ತೀವಿ, ನಮ್ಮ ಒಳದೇಹವನ್ನ ನೋಡ್ತೇವೆ. ವಿಠಲನ ನೆನೆಸಿದಾಗ ನಮ್ಮ ಒಳದೇಹವನ್ನ ನಾವು ಕಂಡ್ಕೊಂತೇವೆ. ಅದಕ್ಕೋಸ್ಕರ ನಾವೇನಾದ್ರೂ ಕಂಡ್ಕೋಬೇಕು, ನಿಜವಾಗಿ ನಾವ್ ಯಾರು, ಈ ದೇಹ ಕ್ಷಣಿಕ, ಮತ್ತೆ ನಾವೇನ್ ಕಂಡ್ಕೋಬೇಕು, ನಾವ್ ಯಾರು ಅಂತ ತಿಳ್ಕೊಳ್ಳೋದು ಮಾ ಹೇಳ್ಬೇಕು ಅಂದ್ರೆ ವಿಠಲನ ನೆನೆಸಿದ್ರೆ ನಮ್ಗೆಲ್ಲವೂ ಅರ್ಥ ಆಗುತ್ತೆ. ನಮ್ಮ ಆತ್ಮ ಯಾವುದು, ನಮ್ಮ ನಿಜವಾದ ಗುಣ ಏನು, ಎಲ್ಲವೂ ಗೊತ್ತಾಗುತ್ತೆ. ಸೊ ಅಂತೆಯೇ ಪ್ರತಿಯ ಪ್ರತಿ ಬಾರಿಯೂ ರಾಯರನ್ನ ನಾವ್ ಯಾಕೆ ನೆನೆಸ್ತೇವೆ ಅಂದ್ರೆ, ಮಹಾನುಭಾವರು ಅಗಮ್ಯ ಮಹಿಮರು, ತಮಗಾಗಿ ಒಂದು ಕಿಂಚಿತ್ತು ಏನು ಎತ್ಕೊಳ್ಳಿಲ್ಲ. ಅಂದ್ರೆ ಅವರಿದ್ದು ಇರುವಂತಹ ಪಾಂಡಿತ್ಯದಲ್ಲಿ ಅವರು ಆಸ್ಥಾನವನ್ನು ಆಳಬೋದಿತ್ತು, ಸಕಲ ಐಶ್ವರ್ಯವನ್ನ ಅವ್ರು ಪಡಿಬೋದಿತ್ತು. ಆದ್ರೂ ಕೂಡ ಅವರು ಆರಾಧನೆ ಸಮಯದಲ್ಲಿ, ಅಂದ್ರೆ ಬೃಂದಾವನಸ್ಥರಾಗೋ ಸಮಯದಲ್ಲಿ ಅಲ್ಲಿ ನೆರೆದಿಂತಹ ಜನಗಳನ್ನು ನೋಡಿ, ಇವರೆಲ್ಲ ಉದ್ಧರಿಸೋದು ಯಾರು, ನಾನು ಹೋಗ್ಬಿಟ್ರೆ ಇವರೆಲ್ಲ ಉದ್ಧರಿಸೋದು ಯಾರು, ಏನೋ ಒಂದು ಮಧ್ವ ಪಂಥವನ್ನ ನಾನು ಮಾಡ್ದೆ, ಕೃತಿ ಮಾಡ್ದೆ, ಗ್ರಂಥ ಮಾಡ್ದೆ, ಎಲ್ಲ ಆಯ್ತು. ಆ ಗ್ರಂಥ ಓದ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಆದ್ರೆ ಅದಾದ್ಮೇಲೂ ನಾನು ಓದಾದ್ಮೇಲೆ ಬೃಂದಾವಸನ ಆದ್ಮೇಲೂ ನನ್ನ ಇವರೆಲ್ಲರೂ ಕಾಪಾಡೋದು ಯಾರು ಅಂತ ಹೇಳಿ ಅವರು ಇಂದಿಗೂ ಜೀವಂತವಾಗಿ ಪ್ರತಿಯೊಬ್ಬರು ನನ್ನ ಕಾಪಾಡ್ತಿದ್ದಾರೆ. ಇಂತಹ ಮಹಾನುಭಾವರ ದರ್ಶನ ನಮ್ಗಿಂದು ಸಿಕ್ಕಿದೆ. ನಾನು ತುಂಬಾ ಚಿರಋಣಿ ಆಗ್ತೇನೆ. ಸೊ ವಿಠಲ ಮಂದಿರದಲ್ಲಿ ಬಂದು ಇವತ್ತು ಧನ್ಯನಾಗಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿ ಸ್ಮರೇತ್ ತೇನಂ ವಿಘ್ನಂ ಪ್ರಣಶಂತಿ ಸಿದ್ಧಂತಿ ಮನೋರಥಃ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮತ್ತೆ ದರ್ಶನವನ್ನ ಪ್ರತಿಯೊಬ್ಬರು ಕಾಯ್ತಾ ಇರ್ತೀರಾ ಈ ದರ್ಶನ. ಮತ್ತೆ ಇನ್ನೊಂದು ಈ ವಿಡಿಯೋದಲ್ಲಿ ವಿಶೇಷವಾಗಿ ಏನ್ ಹೇಳೋದು ಅಂದ್ರೆ, ತಮ್ಮ ಒಂದು ಸನಿಹದಲ್ಲಿಂತಹ ಒಂದು ಮಠದ ಬಗ್ಗೆ ನನಗೆ ಮಾಹಿತಿ ಕೊಟ್ರೆ ಅಲ್ಲೂ ಕೂಡ ಬರುವಂತಹ ಒಂದು ಮಾಡ್ತೇನೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ಬ್ಯಾಂಗ್ಳೂರೆಲ್ಲ ಕವರ್ ಆಗಿದೆ, ಔಟ್ ಆಫ್ ಸ್ಟೇಷನ್ ಹೋಗುವಂತಹ ಭಾಗ್ಯ ನಮ್ಗೆ ರಾಯರು ಕೊಡ್ಬೇಕು. ಅಂದ್ರೆ ರಾಯರು ಕರೆದ್ರೆ ಮಾತ್ರ ಹೋಗ್ ಸಾಧ್ಯ. ಸೊ ಅಂತ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಅನ್ನು ಕೊಟ್ರೆ ಅಲ್ಲೂ ಕೂಡ ಬಂದು ನಾನು ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಕಾರ್ಯ ಮಾಡ್ತೇನೆ. ಈ ಜನ್ಮದ ಒಂದು ಕಾರ್ಯವನ್ನ ನಾನು ಪೂರ್ತಿ ಮಾಡ್ತಾ ಹೋಗ್ತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಮಂಗಳಾರತಿ ಮಾಡ್ಬಿಡ್ಲಾ?
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನಂತ ಈ ಒಂದು ಮಠದರ್ಶನದಲ್ಲಿ ನಾವು ರಾಯರನ್ನ ದರ್ಶನ ಮಾಡುತ್ತಾ ವಿಠಲರ ಒಂದು ದರ್ಶನವನ್ನ ಭಾಗ್ಯವನ್ನ ಕಂಡುಕೊಳ್ಳುತ್ತಾ, ಅಂತೆಯೇ ರಾಯರ ಭಕ್ತರ ಅನುಭವ, ಅವರಲ್ಲಾದಂತಹ ಒಂದು ಪವಾಡ ಕೂಡ ನಾವು ಬಿತ್ತರಿಸುವಂತಹ ಕಾರ್ಯ ನಡೀತದೆ. ಅಂತೆಯೇ ನಮ್ಮ ಒಂದು ಅಣ್ಣಾರವರವರು ಬಹಳಷ್ಟು ಒಂದು ಕಾರ್ಯವನ್ನು ಮಾಡ್ತಿದ್ದಾರೆ. ಅಂದ್ರೆ ಅವರಲ್ಲಿ ನಿಂತು ರಾಯರು ಮಾಡಿಸ್ತಿದ್ದಾರೆ. ಅದು ಯಾವ ಕಾರ್ಯ ಅನ್ನೋದನ್ನ ತಿಳಿದಾದ್ರೆ ಅವರ ಒಂದು ಮೂಲಕವೇ ನಾವು ಕೇಳ್ಕೊಳ್ಳೋಣ. ಅಣ್ಣಾರ ಸರ್ ನಮಸ್ಕಾರ. ಈ ಒಂದು ಮಠದ ಪರಿಚಯ ನಿಮ್ಮಿಂದನೇ ಆಯ್ತು, ರಾಯರ ದರ್ಶನ ಮಾಡೋದಕ್ಕೆ.
ಹೌದು.
ಸೊ ನಿಮ್ಗೆ ಅನಂತ ಧನ್ಯವಾದಗಳು. ಹೇಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾತ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ್ ನಂಬರೆ ಕೈ ಬಿಡಲ್ಲ ಅನ್ನಕ್ಕೆ ನಾನೇ ಸಾಕ್ಷಿ.
ಹೌದು.
ಏನಂದ್ರೆ, ನಾನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ವ್ಯಾಪಾರ, ಗೌರ್ಮೆಂಟ್ ಸರ್ಕಾರ ಇಲಾಖೆ, ರೇಷ್ಮೆ ಇಲಾಖೆ.
ಹ್ಮ್
ನನ್ನ ಹತ್ರ ಅವತ್ತು ದುಡ್ಡಿರ್ಲಿಲ್ಲ, ಬಿಸ್ನೆಸ್ ಮಾಡ್ಕೊಂತಿರ್ಲಿಲ್ಲ.
ಹಾ
ನಮ್ಮ ಫ್ರೆಂಡ್ ಒಬ್ರಿದೆ, ಅಶೋಕ್ ಹರಪನಹಳ್ಳಿ ಅಂತ, ಹುಬ್ಳಿನವರು.
ಹಾ ಹುಬ್ಳಿನವರು.
ಅವ್ರು ನನಗೊಂದ್ಸತಿ ಬೆಂಗಳೂರು ಬಂದಾಗ, ನೀನು ಕೆಲ್ಸಕ್ಕೆ ಸೇರ್ಬೇಡ, ನೀ ಬಿಸ್ನೆಸ್ ಮಾಡು ಅಂತ.
ಹ್ಮ್ ಹ್ಮ್
ನಾನು ಬಿಸ್ನೆಸ್ ಮಾಡೋಕೆ ದುಡ್ಡಿಲ್ಲ, ನಾನು ಏನ್ ಮಾಡ್ಲಿ ಅಂತ ಕೆಲ್ಸಕ್ಕೆ ಸೇರ್ತೀನಿ. ಬೇಡ ಬೇಡ, ಬಿಸ್ನೆಸ್ ಮಾಡು.
ಹಾ ಹಾ
ಏನ್ ಮಾಡ್ಲಿ? ಏನೇನ್ ಮಾಡ್ಬೇಡ, ಮೂರ್ ಸಾವಿರ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡ್ಕೊಂಬ, ಸೇವೆ ಮಾಡ್ಕೊಂಬ, ಆಮೇಲೆ ನಿನ್ಗೆ ಏನ್ ಮಾಡ್ಕೊಂಡು ನಾನು ಹೇಳ್ತೀನಿ ಅಂತಂದ್ರು.
ಸರಿ. ಹ್ಮ್ ಹ್ಮ್
ಅವಾಗ ದುಡ್ಡು ಭಾಳ ಕಮ್ಮಿ ಇತ್ತು, ದುಡ್ಡಿಲ್ಲ.
ಹೌದು, ಅವಾಗ ದುಡ್ಡಿನ ಅವಶ್ಯಕತೆ ಜಾಸ್ತಿ.
ಏನೋ ಮಾಡ್ಕೊಂಡು ಟ್ರೈನ್ ಹೋಗಿ ದೇವಸ್ಥಾನ ಮಾಡ್ಕೊಂಡು ಮೂರು ಸಾವಿರ ಸೇವೆ ಮಾಡ್ಕೊಂಡ್ಬಂದೆ.
ಹ್ಮ್
ನಮ್ಗೇನು ಆಯ್ತು.
ಹ್ಮ್
ಮತ್ತೆ ಅವು ಫೋನ್ ಇಲ್ಲ, ಮೊಬೈಲ್ಗಳು ಏನಿಲ್ಲ, ಇದರಲ್ಲೇ ಮಾತಾಡಿದೆ, ಎಸ್ ಟಿ ಡಿಗೆ ಎಸ್ ಟಿ ಡಿ ಮಾತಾಡ್ಕೊಂಡು ಕೇಳಿದೆ ತರ ಆಯ್ತು.
ಹೌದು. ಹ್ಮ್
ಅವ್ರೇನಂದ್ರು, ಒಂದು ಫಾರಂ ಮಾಡು, ಚಿಕ್ಕ ಬೋರ್ಡ್, ಪರಿಮಳ ಏಜೆನ್ಸಿ ಅಂತ ಮಾಡು, ರೇಷ್ಮೆ ಪರಿಮಳ ಏಜೆನ್ಸಿ, ರೇಷ್ಮೆ ಸಹಾಯಕ, ರೇಷ್ಮೆ ಸಲಕರಣೆ ಸರಬರಾಜು ಅಂತ ಬೋರ್ಡ್ ಹಾಕಿ ಮನೆ ಮನೆ ಅಂತ, ಮನೆ ಮುಂದೆ ಇಲ್ಲ ರಾಮತ್ರ ಮನೆ ಇರ್ತದೆ ಅಂತಂದ್ರೆ ಮಾಡು ಅಂತಂದ್ರೆ ರಾಯರಾಸು.
ಹಾ ಹೆಸರು ಪರಿಮಳ ಏಜೆನ್ಸಿ. ಸರಿ. ಹಾ ಹಾ ಹೌದು. ಸರಿ.
ಅದೇ ಮಾಡಿ ಸಾಯಂಕಾಲ ಏನೋ ಪೂಜೆ ಮಾಡ್ತೀವಿ, ಏನೋ ಮಾಡಿ ನಾವು ತುಪ್ಪ ಬಂಡವಾಳ ಕಷ್ಟ, ಒಂದಿಷ್ಟು ಸಣ್ಣ ಫೋಟೋ ತಂದು ಒಂದು ಬೋರ್ಡ್ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ಒಂದು ನಾಲ್ಕೈದು ಜನ ಮುತ್ತೈದೆಯರಿಗೆಲ್ಲ ಕರೆದು ಹಾಕ್ಬಿಟ್ಟು ಮಾಡಿದೆ, ಪ್ರಾರಂಭ ಮಾಡಿದೆ.
ಹ್ಮ್ ಹಾ ಹ್ಮ್ ಪ್ರಾರಂಭ ಮಾಡಿದ್ವಿ.
ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಯಿತು. ನೂರೈವತ್ತು ರೂಪಾಯಿ ಸ್ಟಾರ್ಟ್ ಮಾಡಿದೆ ಬಿಸ್ನೆಸ್ ಕೇವಲ.
ಸರಿ, ಕೇವಲ ನೂರೈವತ್ತು.
ಇವತ್ತು ರಾಯರ್ ನನಗೆ ಸಿಕ್ಕಾಪಟ್ಟೆ ಕೊಡ್ತಾರೆ,
ಯಾಕಂದ್ರೆ ಅವ್ರ ಕರುಣೆನೇ ಹೆಂಗೆ ಏನಂದ್ರೆ, ಕೊಡೋದಿಕ್ ಶುರು ಮಾಡಿದ್ರೆ ಅವ್ರು ನಾವು ಎಣಿಸಲಾರ್ದಷ್ಟು ಕೊಡ್ತಾರೆ.
ನಂಬಿರೋನ್ ಕೈ ಬಿಡ ಅಷ್ಟು ಮಾತ್ರ ನಾನೇ ಸಾಕ್ತೇನೆ.
ಹ್ಮ್
ಈ ಸಿಕ್ಕಾಪಟ್ಟೆ ಬಿಸ್ನೆಸ್ ಹಾಗೆ ಮಾಡ್ತಾ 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 ಪ್ರತಿ ವರ್ಷ ಆರಾಧನೆಗೆ ಹೋಗ್ತಾ ಇದೆ, ಪ್ರತಿ ವರ್ಷ ಆರಾಧನೆ ಮಾಡಿ ಮಾಡ್ತಾ ಬರ್ತೆ.
ಹ್ಮ್ ಹಾ
ಆಮೇಲೆ ಏನೋ ಒಂದು ಸ್ವಲ್ಪ ನಂದು ರಾಯರ ಒಂದು ಸಂಕೇತ ಬೋರ್ಡ್ ಮಾಡ್ಕೊಂತ ಬಂತು, ಒಂದು ಮಾಡಿದೆ ಕಟ್ಟಿಗೆ ಅಂತ ಚಿಕ್ಕದಾಗಿ.
ಹೌದು. ಹ್ಮ್
ಆಮೇಲೆ ಪ್ರತಿ ವರ್ಷ ಮಾಡಿ ಐದೈದು ಐದೈದು ಬೋರ್ಡ್ ಮಾಡ್ಕೊಂಡೇ ಬಂದೆ, ಐದೈದು ಪ್ರತಿ ವರ್ಷ ಮಾಡಿದೆ, ಒಂದು ಇಪ್ಪತ್ತು ವರ್ಷ ಮಾಡಿದೆ.
ಹ್ಮ್ ಹಾ
ಆಮೇಲೆ ಏನಾಯ್ತು, ನನಗೆ ಮಂತ್ರಾಲಯದಿಂದ ಒಬ್ಬ ಫೋನ್ ಮಾಡಿದೆ, ಹರಿ ಅಂತ, ಹರಿ ಅಂತ.
ಸರಿ ಸರಿ. ಹ್ಮ್
ಅವರೇ ಮೊದಲು ನೀವು ಮಠಕ್ಕೆ ಕೊಡ್ತೀರಲ್ಲ, ನಮ್ಗೊಂದು ನೂರೈವತ್ತು ಬೋರ್ಡ್ ಬೇಕು ರಾಘವೇಂದ್ರ ಮಠಕ್ಕೆ, ಭವ್ಯ ಬೃಂದಾವನ ಪ್ಲಸ್ RaghavendraSwamy ಜೀವನ ಮಾಡಿ, ಇದೆರಡು ಬೋರ್ಡ್ ನಮಗೆ ನೂರು ಬೋರ್ಡ್ ಕೊಡಿ, ನಾವೆಲ್ಲ ಮಠಕ್ಕೆ ನಾವೇ ಕಳಿಸ್ತೀವಿ.
ಜೀವನ ಜೀವನ ಮಾಡಿ. ಸರಿ.
ನನಗೆ ರಾಯರ ಅನುಗ್ರಹ ಮಾಡಿಲ್ಲ, ಆಮೇಲೆ ಕಟ್ಟಿದ್ದು ಹಾಗೆ ತೊಂದರೆ ಇದೆ, ಸಣ್ಣ ಪುಟ್ಟ ಇದೆ, ನಾನು ಕೊಡ್ತೀನಿ ಅಷ್ಟು ಕೊಡ್ತೀನಿ, ಅಷ್ಟೇ ನನ್ನ ಕೆಪಾಸಿಟಿ ಅಷ್ಟೇ ಅಂದೆ.
ಹಾ ಏನೋ ಒಂದು ಸಣ್ಣ ಪುಟ್ಟ ಒಂದು ಐದಾರು ಕೊಡ್ತಾ ಇದ್ದೀನಿ.
ನೋಡಿ ಹಿಂಗೆ ಬಿಟ್ಟಿದ್ದು ಅಂತ.
ಹ್ಮ್.
ಅದೇ ಮೂರು ದಿವಸಕ್ಕೆ ನಾನು ಸೂರ್ಯ ತಿರ್ಸಾಪನಲ್ಲಿ ಬಂತು ಬೆಳಗ್ಗೆ ಮೂರುವರೆ ಬಂದ್ಬಿಟ್ಟು, ಅಣ್ಣಾರ ನೀವೇನೋ ಬೋರ್ಡ್ ಕೊಡ್ತೀರಲ್ಲ, ಪಕ್ಕದಲ್ಲಿ ಅನಂತ ನಿಂತಿದ್ರು, ಸ್ವಾಮಿಗಳೆಲ್ಲ ಕೂತಿದ್ರು, ನಾನು ನಿಂತಿದ್ದೆ ಬೆಳಗ್ಗೆ ಮೂರುವರೆ ಸ್ವಪ್ನದಲ್ಲಿ.
ಸ್ವಪ್ನದಲ್ಲಿ ಬಂದೆ. ಹ್ಮ್. ಹಾ ಹಾ. ಹ್ಮ್.
ಇನ್ನು ಎಲ್ಲ ಕಡೆ ಬೋರ್ಡ್ ಕೊಡ್ತೀವಿ, ಎಲ್ಲ ಕಡೆ ಬೋರ್ಡ್ಗಳು ಕೊಡು, ಹಿಂಗೆ ರಾಯರ ಅನುಗ್ರಹ ಅಂತಂದ್ರೆ ಆಯ್ತು ಇದ್ರೊಳಗೆ ಅಂತಂದೆ.
ಹ್ಮ್. ಹ್ಮ್. ಅಂದ್ರೆ ಮಠಾಧಿಪತಿಗಳು ಇವರು ಸುಬೇಂದ್ರ ಸುಬೇಂದ್ರ
ಆ ಮಠ ಸುಗುಣ ತೀರ್ಥರು ಅವರ ಅಲ್ಲ, ಹಿಂಗೆ ರಾಯರ ಆಶೀರ್ವಾದ ಹೋಗೋಣ.
ಮಾಡು.
ಆಮೇಲೆ ಇನ್ನೊಂದು ಏನು ಮಾಡೋದು ಅಂದ್ರೆ, ನಿಮ್ಮ ಮನೆ ಒಂದು ಗಣಪತಿ ಇದೆ, ಭಾಳ ಹಳೆ ವರ್ಷ, ಇಪ್ಪತ್ತು ವರ್ಷಗಳ ಮೂವತ್ತು ವರ್ಷಗಳ, ಅದು ಪೀಠ ತೊಳೆದು ತೊಳೆದು ಪೀಠ ಬಿಟ್ಕೊಂಡೆ, ಅದ್ರ ಬಂದು ಈ ಗಣಪತಿ ಇದ್ದರೆ ಬೆಳ್ಳಿ ಗಣಪತಿ ತಂದ್ಕೊಟ್ರು ಸ್ವಪ್ನದಲ್ಲಿ.
ಹಾ. ಹಾ. ಸರಿ. ಹಾ ಹಾ ಹಾ.
ಇದನ್ನಿಟ್ಟು ಪೂಜೆ ಮಾಡೋದು.
ಹ್ಮ್.
ಮತ್ತೆ ಆಮೇಲೆ ಮಂತ್ರಾಲಯಕ್ಕೆ ಹೋಗಿ ಮೂರು ರೌಂಡ್ ಎರಡು ಪೂಜೆ ಮಾಡಿಸ್ಕೊಂಡು ಸ್ವಾಮಿಗಳ ಹತ್ರ ತಂದು ಈ ಡೈಲಿ ಪೂಜೆ ಮಾಡ್ತಾರೆ.
ಹ್ಮ್. ಹ್ಮ್. ಸರಿ.
ಇದಾದ್ಮೇಲೆ ಪ್ಲಸ್ ಇದು ಆಮೇಲೆ ಎಲ್ಲರೂ ಏನ್ ಮಾಡ್ತಾರೆ ಈಗ, ಪೂಜ್ಯಾಯ ರಾಘವೇಂದ್ರ ರಾಯ ಸತ್ಯನ್ಮೃತ ಬೈತಾನ ಕಲ್ಪೋತ ಅಂತ ಅಷ್ಟೇ ಗೊತ್ತಿರೋ ಬೇರೆ ಬೇರೆ ಎಲ್ಲರೂ ಹೇಳ್ತಾರೆ ಆಪಾದ ಮಲ್ಲಿಕರಂತ ಆಚಾರ ಹೇಳ್ತಾರೆ.
ಅಂತಾರೆ. ಹೌದು. ಅಂತ.
ಇದನ್ನ ಯಾರು ಹೋಗ್ತಾರೆ, ಇದ್ರಲ್ಲಿ ಅಪರ್ಣಾಚಾರ ರಚಿಸಿದ ಬೋರ್ಡ್ನ ಮತ್ತೆ ನಾನು ಮಾಡಿದ್ದೀನಿ ಅದನ್ನ.
ಹೌದು. ಹಾ.
ಅದು ಪೂರ್ತಿ ಕೋಪಿ ಅಂದ್ರೆ ಕೊನೆಗೆಲ್ಲ ಬರ್ತದೆ ಆಪಾದ ಮೌಲಿಕರಂತ ಅತ್ಯಂತ ಅದೇನು ಹೇಳ್ತಾರೆ, ಅತ್ಯಂತ ದಯಾಳು ಅಂತ ರಾಘವೇಂದ್ರ ಸ್ವಾಮಿ ಒಬ್ಬ ಹೇಳು, ಬೇರೆ ಇದ್ದಾರೆ ಇವರು ಅತ್ಯಂತ ದಯಾಳು ರಾಘವೇಂದ್ರ ಸ್ವಾಮಿಗಳೇ.
ಹಾ. ಹೌದು, ನಾಲ್ಕು ಶ್ಲೋಕಗಳು ಬರುತ್ತೆ. ಹ್ಮ್. ಹೌದು. ಹ್ಮ್. ಹೌದು.
ಅದನ್ನ ಮಾಡೋದು, ಅದನ್ನೊಂದು ಬೋರ್ಡ್ ಮಾಡ್ತಾರೆ, ಅದೊಂದು ಐವತ್ತೈದು ಬೋರ್ಡ್ ಮಾಡ್ತಾರೆ ಎಲ್ಲ ಮಟ್ಟಕ್ಕೆ ಎಲ್ಲ ಮಾಡ್ತಾರೆ.
ಹ್ಮ್.
ಯಾವ ಮಟ್ಟಕ್ಕೆ ಹೋದ್ರೆ ಎಲ್ಲ ಮಟ್ಟ ಇನ್ನ ಮಾಡ್ತಾ ಇದ್ದಾರೆ, ಸರ್ ಮಾಡ್ತಾನೆ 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 ಇದೀನಿ, ಅನುಗ್ರಹ ಮಾಡ್ತಾ ಮಾಡ್ತಾ ಇದ್ದೀನಿ.
ಹ್ಮ್. ಹೌದು.
ಇದೊಂದು ಅನುಗ್ರಹ ಆಯ್ತು. ಆಮೇಲೆ ಇನ್ನೊಂದು ಏನಾಯ್ತು ಅಂದ್ರೆ, ಎಲ್ರಿಗೂ ರಾಘವೇಂದ್ರ ಮಠದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಪಾದುಕೆ ಇದೆ ಅವರು.
ಹೌದು.
ಮುಂಚೆ ಬೆಳ್ಳಿ ಜೊತೆ ಈಗ ಗೋಲ್ಡ್ ಮಾಡಿದ್ದಾರೆ ಪ್ಲೇಟ್ ರಾಯರ ಪಾದುಕೆ.
ಹೌದು, ರಾಯರ ಪಾದಿಕೆ
ಅದನ್ನ ಸ್ವಾಮಿಗಳು ಪೂಜೆ ಮಾಡ್ಬಿಟ್ಟು ಅಲ್ಲಿ ಡಬ್ಬದಲ್ಲಿ ಇಟ್ಬಿಡ್ತಾರೆ.
ಅಷ್ಟೇ. ಅದು ರಾಮ ರಾಮ ಟೈಮಲ್ಲಿ ಒಳಗಡೆ ಎತ್ತಿಟ್ಬಿಡ್ತಾರೆ.
ಅದನ್ನ ಯಾರೋ ಭಕ್ತಾದಿ ಹಾ ಭಕ್ತಾದಿಗಳು ಸಿಗಲ್ಲ.
ಹೌದು.
ಅದ್ರದ್ದೊಂದು ಬೋರ್ಡ್ ಮಾಡ ಅಂತ ನಾನು ಇದು ಮಾಡಿದೆ. ಮತ್ತೆ ಅಲ್ಲೇ ಬಂತು ನನಗೆ ಮನಸ್ಸಿನಲ್ಲಿ ಪ್ರೇರಣೆ ಬಂತು.
ಹ್ಮ್. ಪ್ರೇರಣೆ ಬಂತು.
ಆಮೇಲೆ ಮಂತ್ರಾಲಯಕ್ಕೆ ನಾ ಹರಿ ಅಂತ ಒಬ್ಬರಿದ್ದಾರೆ ಪ್ರೊಫೆಸರ್ ವಿದ್ಯಾಪೀಠದಲ್ಲಿ, ಅವ್ರಿಗೆ ಹೇಳಿರ್ತಾರೆ ಅಂತ ನನಗೇನು ಬರೀ ಪಾದುಕೆ ಇದ್ರಾಗಲ್ಲ, ಪಾದುಕೆ ಡಿಸ್ಕ್ರಿಪ್ಷನ್ ಬೇಕು, ನಾಲ್ಕೈದು ವರ್ಡ್ಗಳು ಬೇಕು, ಏನು ಪಾದುಕೆ ಅಂದ್ರೆ ಏನು, ಅದರ ಶ್ರೇಷ್ಠ ಇತ್ತು.
ಹಾ ಹಾ. ಹೌದು. ಹೌದು. ಹಾ.
ಆಮೇಲೆ ಅವರನ್ನು ಕಳಿಸ್ಕೊಟ್ರು, ಇಂಥ ಎರಡು ಪಾ ಕಲ್ಪವೃಕ್ಷಗಳಂತೆ ಪಾದಗಳು ಮುಟ್ಟಿ ನಮಸ್ಕರಿಸುತ್ತೇನೆ ಅಂತ ಕೊಟ್ಟರು.
ಹಾ. ಹ್ಮ್.
ಅದನ್ನು ಮಾಡ್ಬಿಟ್ಟು ಈ ಮೊನ್ನೆ ಆರಾಧನೆಗೆ ಅದು ಮೂವತ್ತು ಬೋರ್ಡ್ ಮಂತ್ರಾಲಯಕ್ಕೆ ಫಿಟ್ ಮಾಡ್ತೀನಿ.
ಮಂತ್ರಾಲಯಕ್ಕೆ ಹೋಗಿ.
ಫಿಟ್ ಮಾಡಿ ಸ್ವಾಮಿಗಳು ತೋರಿದ್ರು, ಅವ್ರು ನೋಡಿದ್ರು. ಅದಾದ್ಮೇಲೆ ಇಲ್ಲಿ ಕೆಲವು ಬೆಂಗಳೂರಲ್ಲಿ ಎಷ್ಟು ಮಠಕ್ಕೆಲ್ಲ ಕೊಡ್ಕೊಂಡ್ ಬರ್ತಾ ಇದ್ದೀನಿ.
ಹೌದು.
ಇದು ನನ್ನ ಅನುಭವ. ಆಮೇಲೆ ನನ್ನ ಫ್ರೆಂಡ್ಸ್ಗಳು ಸ್ವಲ್ಪ ಬಹಳ ಸಹಾಯ ಮಾಡಿದ್ರು.
ಹಾ.
ಈ ಮಠದ ವಿಷಯ ಹೇಳ್ಬೇಕಾದ್ರೆ ಆಲ್ರೆಡಿ ಜಯಸಿಂಹ ಅಂತ ಹೇಳಿದ್ದಾರೆ, ಎಷ್ಟು ನೋಡ್ಕೊಂಡ್ರೆ ಬದ್ರಿ ಅವರು ಬ್ಯಾಂಕ್ ಹೋಗು
ಹೇಳಿದ್ರು. ಹ್ಮ್. ಹಾ.
ಭಾಳ ಹೆಲ್ಪ್ ಮಾಡಿದ್ರು.
ಹೌದು, ಅವರು ಇವತ್ತು ನಮ್ಗೆ ಬರಲಿಲ್ಲ ಏನೋ ಕಾರಣದಿಂದ, ಬಟ್ ಅಂದ್ರೆ ಮಿಸ್ ಆಯ್ತು. ಇನ್ನೊಂದ್ ದಿವಸ
ಭಾಳ ಹೆಲ್ಪ್ ಮಾಡಿದ್ರು ಅವರು. ಬ್ಯಾಕ್ ಬೋನ್ ಇದೆ ಜಯಸಿಂಹ ಅವ್ರು ಹೇಳಿದ್ರೆ ಬ್ಯಾಕ್ ಬೋನ್ ಅವರು ಭಾಳ ಡೆವಲಪ್ ಮಾಡಿದ್ರು.
ಹ್ಮ್. ಹಾ. ಹೌದು.
ನಾನು ನನ್ನ ಕಾಲದ ಸಣ್ಣ ಮಾಡಿ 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 ಕಲ್ಪ್ ಮಾಡಿ ಕೆಲ ಸೇವ್ ಮಾಡಿ ಭಾಳ ಹೆಲ್ಪ್ ಬದ್ರಿ ಅವರು.
ಹ್ಮ್. ಹೌದು. ಹೌದು.
ಇಷ್ಟು ನಾನು ರಾಯರ ಬಗ್ಗೆ ನಾನು ನಂಬಿದ್ದೀನಿ.
ಇನ್ನೊಂದೇನಪ್ಪಾ ಅಂದ್ರೆ, ಇವ್ರಿಗೆ ಸಿಕ್ಕಂತಹ ಒಂದು ಸೇವೆ ತುಂಬಾ ಅಮೂಲ್ಯವಾದದ್ದು. ಅಂದ್ರೆ ಶ್ರೀ ಮಧ್ವ ರಾಘವೇಂದ್ರ ಸ್ವಾಮಿಗಳ ಸಂಕ್ಷಿಪ್ತ ಒಂದು ಜೀವನ ಮಾಹಿತಿಯನ್ನ ಬೋರ್ಡನ್ನೇ ಕೊಟ್ಟು, ಅಂದ್ರೆ ರಾಯರ ಬಗ್ಗೆ ತಿಳ್ಕೊಬೇಕು ಅಂತ ಪ್ರತಿಯೊಬ್ಬರಿಗೂ ಒಂದು ಆಸಕ್ತಿ ಇರುತ್ತೆ. ಅಂತಹ ಒಂದು ಬೋರ್ಡನ್ನ ಪ್ರತಿಯೊಂದು ಮಠಕ್ಕೂ ಅವ್ರು ನೀಡ್ತಾ ಬರ್ತಿದ್ದಾರೆ. ಮತ್ತೆ ಇದರ ಜೊತೆ ಜೊತೆಗೆ ಗುರು ಶ್ರೀ ರಾಘವೇಂದ್ರ ಭವ್ಯ ಬೃಂದಾವನ ಅಂದ್ರೆ ಬೃಂದಾವನದಲ್ಲಿ ಏನೇನಿದೆ? ಬರೀ ರಾಯರೇ ಇದ್ದಾರಾ?
ಅಷ್ಟ ದೇವತೆಗಳಲ್ಲಿದ್ದಾವೆ. ಅದಕ್ಕೋಸ್ಕರ ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ದೇವತೆ ಇದೆ ಅದೆಲ್ಲವನ್ನ ಒಂದು ರಾಘವೇಂದ್ರ ಭವ್ಯ ಬೃಂದಾವನದಲ್ಲಿ ಸಂಕ್ಷಿಪ್ತವಾಗಿ ತುಂಬಾ ಅಚ್ಚುಕಟ್ಟಾಗಿ ಅಲ್ಲಿ ನೀವು ನೋಡ್ಬೋದು. ಪ್ರತಿಯೊಂದು ನಿಮ್ಮ ಮಠದಲ್ಲಿ ಇದೆ. ಇನ್ನೂ ಕೆಲವು ಮುಟ್ತಾ ಇದ್ದಾರೆ, ಅವರು ಹೋಗೋ ದಾರಿಯಲ್ಲಿ ಕೂಡ ಕೊಟ್ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದಾರೆ. ಏನೇ ಒಂದು ಅಪೇಕ್ಷೆಯನ್ನ ಪಡೆದೆ ಏನು ರಾಯರು ಪ್ರೇರಣೆ ಮಾಡಿದ್ರು, ಏನು ಸುಬುಧೇಂದ್ರ ತೀರ್ಥರು ಅವರು ಒಂದು ಅನು ಇದು ಅನುಗ್ರಹದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ ಅವರು. ಸೊ ಅವ್ರಿಗೆ ಇನ್ನಷ್ಟು ರಾಯರ ಶಕ್ತಿ ಕೊಟ್ಟು ಮತ್ತಷ್ಟು ಮಠಗಳಿಗೆ ಈ ಒಂದು ರಾಯರ ಸಂಕ್ಷಿಪ್ತ ಮಾಹಿತಿ ಆಗ್ಬೋದು, ಮತ್ತೆ ರಾಯರ ಬೃಂದಾವನ ಭವ್ಯ ಬೃಂದಾವನ ಆಗ್ಬೋದು. ಮತ್ತೆ ಮುಖ್ಯವಾದಂಥದ್ದು ಶ್ರೀ ಗುರು ರಾಘವೇಂದ್ರ ಸ್ತೋತ್ರ. ಅಂದ್ರೆ ಸ್ತೋತ್ರ ಅನ್ನೋದು ಪೂರ್ತಿ ನಾವು ಯಾರು ಹೇಳಕ್ಕಾಗಲ್ಲ. ಮೂವತ್ತೆರಡು ಮೂವತ್ಮೂರು ಏನಿದೆ ಶ್ರೀ ಅಪ್ಪಣಾಚಾರ್ಯ ರಚಿಸಿದಂತ ಹೇಳಕ್ಕಾಗಲ್ಲ. ಅಟ್ಲೀಸ್ಟ್ ಅದರಲ್ಲಿ ಒಂದು ನಾಲ್ಕು ಮುಖ್ಯವಾದಂತಹ ಪ್ರಮುಖವಾದಂತಹ ಏನ್ ಶ್ರೀ ರಾಘವೇಂದ್ರ ಪೂಜ್ಯಾಯ ಅಂತ ಹೇಳ್ತೇವೆ, ಮತ್ತೆ ಆಪಾದಮೌಳಿ ಅಂತ ಹೇಳ್ತೇವೆ, ಮತ್ತೆ ಮುಕ್ಕೋಪೇತ್ರ ಸಾಧೇನ, ಮತ್ತೆ ದುರ್ವಾದೀಪ ಅಂತೇವೆ. ಆ ನಾಲ್ಕು ಶ್ಲೋಕವನ್ನ ಹೇಳಲೇಬೇಕು. ಈ ಮಠದಲ್ಲಿರೋದ್ರಿಂದ ಪ್ರತಿಯೊಬ್ಬರು ನೋಡ್ತಾ ಅವ್ರನ್ನ ಕಲಿತಾ ಇರ್ತಾರೆ. ಒಂದ್ ಒಂದ್ ದಿವಸದಲ್ಲಿ ಕಲಿಯಕ್ಕಾಗಲ್ಲ, ಒಂದು ವಾರ ಎರಡು ವಾರದಲ್ಲಿ ಕಲಿತೇ ಕಲಿತಾರೆ. ಯಾಕಂದ್ರೆ ಆ ಶ್ಲೋಕ ಅನ್ಕೋಬಹುದು ನಾವೇನು ಕಲಿಯಕ್ಕಾಗಲ್ಲ ಅನ್ನೋದು, ಆದ್ರೆ ರಾಯರ ಒಂದು ಮಠಕ್ಕೆ ಬಂದಾಗ ರಾಯರ ಹೆಸರು ಹೇಳಿದಾಗ ಪ್ರತಿಯೊಬ್ಬ ಪ್ರತಿಯೊಂದು ಕಲಿಬೋದು. ಅದನ್ನ ಸಾರಿ ಸಾರಿ ನಿರೂಪಿಸ ನನ್ನ ಜೀವನದಲ್ಲಿ ಕೂಡ ಆಗಿದೆ. ಸೊ ಅಂತೆಯೇ ಈ ಒಂದು ಮಹತ್ತರ ಕಾರ್ಯವನ್ನು ಮಾಡಿದ್ದಾರೆ. ಮುಖ್ಯವಾಗಿ ವಿಶೇಷವಾಗಿ ರಾಯರ ಪಾದಿಕೆ, ರಾಯರ ಪಾದಿಕೆ ನಮಗೆ ಯಾವಾಗಲೂ ನೋಡಕ್ ಸಾಧ್ಯ ಇಲ್ಲ. ಅದು ಯಾವಾಗ ನೋಡಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸೊ ನಮಗೆ ಕಷ್ಟ ಆಗುತ್ತೆ. ಆದ್ರಿಂದ ಮತ್ತೊಂದು ಪ್ರೇರಣೆ ಆಗಿ ರಾಯರ ಪಾದುಕೆ ಏನಿದೆ ಅದರ ಮೂಲ ಚಿತ್ರವನ್ನ ಇವ್ರು ಪಡೆದುಕೊಂಡು ರಾಯರ ಒಂದು ಪಾದುಕೆಯನ್ನ ಪ್ರತಿ ಮಠದಲ್ಲೂ ಹೇಗೆ ಈ ಮೂರು ಬೋರ್ಡ್ ಅನ್ನು ಕೊಡ್ತಾ ಇದ್ದಾರೆ ಅದೇ ರೀತಿ ಅದನ್ನು ಕೂಡ ಕೊಡ್ತಿದ್ದಾರೆ. ಸೊ ಇಂತಹ ಕಾರ್ಯ ನಿಮಗೆ ಒಲಿದು ಬಂದಿರೋದು ಈ ಜನ್ಮದ ಪುಣ್ಯ. ಆ ಸೊ ನಿಮ್ಮಂತ ನಿಮ್ಮಂತ ಒಂದು ಈ ಒಂದು ಭಕ್ತರಂತ ನಾನು ನಿಮ್ಮ ಹತ್ರ ನಿಂತ್ಕೊಳ್ಳೋದು ನಾನು ಆ ಜನ್ಮದ ಪುಣ್ಯ ಅನ್ಕೊಂತೀನಿ.
ರಾಯರ ಆಶೀರ್ವಾದ.
ಸೊ ಹೀಗೆ ರಾಯರ ಸೇವೆ ಮುಂದುವರಲಿ, ಮತ್ತಷ್ಟು ಶಕ್ತಿ ನಿಮಗೆ ಕೊಡ್ಲಿ ಅಂತ ರಾಯರ್ ಕೇಳ್ಕೊಳುತ್ತಾ ನಿಮಗೆ ಧನ್ಯವಾದ ಅಂತ ತಿಳಿಸ್ತೇನೆ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.